ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹೆಚ್ಚು ಹೆಚ್ಚು ಶೇರ್ಗಳನ್ನು ಮಾಡಿರಿ, ಸಂಪೂರ್ಣ ವಿಡಿಯೋನ ನೋಡಿ ಲೈಕ್ ಕೊಡೋದ್ರ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಯಾವುದೇ ಒಬ್ಬ ವ್ಯಕ್ತಿ ತಾ ಹಿಡಿದಿರ್ತಕ್ಕಂಥ ಕೆಲಸದಲ್ಲಿ ಅಥವಾ ತಾ ಮಾಡುವಂತಹ ಸಾಧನೆಯಲ್ಲಿ ಗೆದ್ದೇ ಗೆಲ್ಲಬೇಕು, ಅದರದ ಪ್ರತಿಫಲವನ್ನ ಪಾಸಿಟಿವ್ ಆಗಿ ಯಾರಾದರೂ ಏನ್ ಮಾಡ್ತಿರ್ತಾರೆ ಅಂದ್ರೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಇವಾಗ ಉದಾಹರಣೆಗೆ ಸಣ್ಣ ಮಕ್ಕಳು ನಾಲ್ಕೈದು ಜನ ಹುಡುಗರು ಸೇರಿ ಏನ್ ಮಾಡ್ತಿರ್ತಾರೆ ಅಂದ್ರೆ ಮನೆ ಮುಂದೆ ಇಬ್ಬಿಬ್ಬರೇ ಮೂರ್ ಮೂರ್ ಜನ ಒಂದೊಂದು ಗುಂಪಾಗಿ ಆಟ ಆಡ್ತಿರ್ತಾರೆ. ಆ ಎಲ್ಲಾ ಮಕ್ಕಳಲ್ಲೂ ಏನು ಒಂದು ಅಚಲವಾದ ಒಂದು ನಂಬಿಕೆ ಇರ್ತದ್ರಿ ಅಂತಂದ್ರ, ನಾವು ಗೆಲ್ಬೇಕು, ಎದುರಾಳಿ ಗುಂಪಿನ ಜೊತೆ ನಾವು ಯಾವುದೇ ಕಾರಣಕ್ಕೂ ಸೋಲನ್ನ ಒಪ್ಕೋಬಾರ್ದು ಅನ್ನುವಂತ ಒಂದು ಉದ್ದೇಶ ಮಕ್ಕಳದಾಗಿರ್ತತಿ. ಆದ್ರ ಗೆಲುವು ಯಾವುದು, ಗೆಲುವು ಯಾವ ರೀತಿ ಇರ್ತತಿ, ಆ ಗೆಲುವು ಎಷ್ಟು ದೊಡ್ಡ ಮಟ್ಟದಾಗಿರ್ತತಿ, ಗೆಲುವು ಎಷ್ಟು ಮಟ್ಟ ದೊಡ್ಡದಾಗಿರ್ತತಿ ಅನ್ನೋದು ಅವರ ಅನುಭವಕ್ಕೆ ಬಂದಿರಂಗಿಲ್ಲ. ಆದ್ರೆ ಅವ್ರೇನ್ ಮಾಡ್ತಾರ್ರಿ ಅಂತಂದ್ರ ಕೇವಲ ಗೆಲ್ಲಬೇಕು ಅನ್ನೋದೊಂದು ಮಾತ್ರ ಅವ್ರದ್ದು ಮೂಲ ಧ್ಯೇಯ ಆಗಿರ್ತತಿ. ಇದೇ ರೀತಿಯಾಗಿ ಪ್ರತಿಯೊಬ್ಬ ವ್ಯಕ್ತಿಯು ವಿವೇಚನಾ ಶಕ್ತಿ ಉಳ್ಳಂತ ಪ್ರತಿಯೊಬ್ಬ ವ್ಯಕ್ತಿಯು ಏನ್ ಮಾಡ್ತಾನ್ರಿ ಅಂತಂದ್ರ ತಾ ಹಿಡಿದ ಕೆಲಸದಲ್ಲಿ ಗೆಲುವನ್ನ ಸಾಧಿಸಬೇಕು ಅನ್ನೋದು ಅವನ ಬಹಳ ಮುಖ್ಯ ಗುರಿಯಾಗಿರ್ತತಿ. ಈ ಒಂದು ಸಂದರ್ಭಕ್ಕ ನಾವು ಆ ಮೊಲ ಮತ್ತು ಆಮೆಯ ಕಥೆಯನ್ನ ಉತ್ತಮ ಉದಾಹರಣೆಯಾಗಿ ಇಟ್ಕೋಬಹುದು. ಯಾವ ರೀತಿ ಅಂತಂದ್ರ, ನಾವು ಮಾಡುವ ಕೆಲಸದ ಮೇಲೆ ನಮಗೆ ಎಷ್ಟರ ಮಟ್ಟಿಗೆ ಶ್ರದ್ಧೆ ಇರಬೇಕು, ಎಷ್ಟರ ಮಟ್ಟಿಗೆ ಭಕ್ತಿ ಇರಬೇಕು, ಜೊತೆಗೆ ನಾವು ಮಾಡುವ ಕೆಲಸದಲ್ಲಿ ಯಾವ ರೀತಿಯಾಗಿ ಗೆಲುವನ್ನ ಸಾಧಿಸ್ಬೇಕು ಅನ್ನೋದು ತೋರಿಸ್ಕೊಡಕ ಈ ಕಥೆ ಏನಾಗೈತಿ, ಬಹಳ ಉತ್ತಮ ನಿದರ್ಶನ ಆಗೈತಿ. ಹೆಂಗಂತಂದ್ರ, ಆ ಮೊಲ ನಡೆಯುವ ವೇಗಕ್ಕ ಆಮೆ ಓಡ್ಲಿಕ್ಕೂ ಆಗೋದಿಲ್ಲ. ಆದ್ರೂ ಕೂಡ ಆಮೆ ಏನ್ ಮಾಡ್ತತಿ ಅಂತಂದ್ರ ಮೊಲದ ಜೊತೆ ಸ್ಪರ್ಧೆಗೆ ಇಳಿಯಾಕ ಒಪ್ಕೋತತಿ. ಅಷ್ಟೇ ಅಲ್ಲದೆ ಈ ಸ್ಪರ್ಧೆಯಲ್ಲಿ ನಾ ಗೆದ್ದೇ ಗೆಲ್ತೇನೆ ಅನ್ನುವಂತ ಆತ್ಮವಿಶ್ವಾಸವನ್ನ ಸ್ಪರ್ಧೆಯ ಪ್ರಾರಂಭಿಕ ಹಂತದಲ್ಲೇ ಆ ಮೊಲ ಆಮೆ ಪ್ರದರ್ಶನ ಮಾಡ್ಕೋತತಿ. ಇದೇ ರೀತಿಯಾಗಿ ಅದರಲ್ಲಿರ್ತಕ್ಕಂಥ ಆತ್ಮವಿಶ್ವಾಸವೋ, ಅದಕ್ಕಿರ್ತಕ್ಕಂಥ ಆತ್ಮಸ್ಥೈರ್ಯವೋ, ಅಥವಾ ಅದಕ್ಕಿರ್ತಕ್ಕಂಥ ಪ್ರಯತ್ನ ಮಾಡುವುದು ಬಿಡದೆ ಇರ್ತಕ್ಕಂಥ ಕಂಟಿನ್ಯೂಯಸ್ ಆಗಿ ಪ್ರಯತ್ನ ಮಾಡಬೇಕು ಅನ್ನುವಂಥ ಒಂದು ಮನೋಭಾವ ಗೊತ್ತಿಲ್ಲ, ಏನಾಗ್ತದ ಅಂತಂದ್ರ ಈ ಸ್ಪರ್ಧೆ ಒಳಗ ಮೊಲ ಎಲ್ಲರೂ ಕೂಡ ಆಶ್ಚರ್ಯ ಪಡುವಂಗ ಸೋಲನ್ನ ಉಣ್ತತಿ, ಜೊತೆಗೆ ಆಮೆ ಎಲ್ಲರೂ ಬಾಯಿ ಮೇಲೆ ಬೆರಳಿಟ್ಟುವಂಗ ಗೆದ್ದು ತೋರಿಸ್ತತಿ. ಇಲ್ಲಿ ಎಲ್ಲಿ ಯಾರು ಫೇಲ್ ಆದ್ರು, ನಿಜವಾಗ್ಲೂ ಸೋತದ್ ಯಾರು, ನಿಜವಾಗ್ಲೂ ಗೆದ್ದದ್ ಯಾರು ಅಂತಂದ್ರ ಒಳ ಅರ್ಥವೂ ಕೂಡ ಅದೇ, ಹೊರಗ್ ಬರುವಂತ ಅರ್ಥವೂ ಕೂಡ ಅದೇ. ಸೋತಿದ್ದು ಮೊಲಾನೇ, ಗೆದ್ದದ್ದು ಆಮೆನೆ. ಆದ್ರ ಇಬ್ರಲ್ಲೂ ಅಜಗಜಾಂತರ ವ್ಯತ್ಯಾಸ ಇರ್ತಕ್ಕಂಥ ಅವರಿಬ್ರು ಸ್ಪರ್ಧೆಗಿಳಿದಾಗ ಯಾರು ಗೆಲ್ಲೋದೇ ಇಲ್ಲ ಅನ್ಕೊಂಡಿರ್ತಾರ ಅವ್ರು ಗೆದ್ದು ಬಂದಾಗ ಎಲ್ಲರಲ್ಲೂ ಮೂಡುವಂತ ಪ್ರಶ್ನೆ, ಇದು ಹೆಂಗ್ ಸಾಧ್ಯ ಆಯ್ತು, ಇದು ನಿಜವಾಗ್ಲೂ ಸಾಧ್ಯನಾ ಅನ್ನುವಂತ ಪ್ರಶ್ನೆ ನಮ್ಮಲ್ಲಿ ಬರ್ತತಿ.
ಸೊ ಈಗಿನ ಯುಗದೊಳಗೆ ಏನಿರ್ತತಿ ಅಂತಂದ್ರ ಕಾಂಪಿಟೇಷನ್ಗಳು ಎಲ್ಲರ ಮಧ್ಯದಲ್ಲಿ ಇರ್ತಾವ. ಓದು ಮಕ್ಕಳಲ್ಲಿ ಇರ್ತತಿ, ಬಿಸ್ನೆಸ್ ಮೆನ್ಗಳಲ್ಲಿ ಇರ್ತತಿ. ಅಷ್ಟೇ ಅಲ್ಲ, ಒಳ್ಳೆಯ ಗೃಹಿಣಿಯರಲ್ಲೂ ಮನೆ ಮನೆಗಳಲ್ಲೂ ಕೂಡ ಈ ಕಾಂಪಿಟೇಷನ್ ಕಂಡು ಬರ್ತತಿ. ಯಾವ ರೀತಿ ಅಂತಂದ್ರ, ನಾನು ಒಳ್ಳೆಯ ಸೊಸೆ ಅನ್ಸ್ಕೋಬೇಕು, ನಾ ಒಳ್ಳೆಯ ತಾಯಿ ಅನ್ಸ್ಕೋಬೇಕು, ನಾ ಒಳ್ಳೆಯ ಗೃಹಿಣಿ ಅನ್ಸ್ಕೋಬೇಕು. ಇದು ಕೂಡ ಏನಾಗಿರ್ತತಿ, ಅವರ ಒಂದು ಗೆಲುವನ್ನ ತೋರಿಸ್ಕೊಡ್ತತಿ ನಮಗ. ಅಲ್ಲಿ ಮೊಲ ನಾ ಗೆದ್ದೇ ಗೆಲ್ತಾನೆ ಅನ್ನುವಂತಹ ಒಂದು ಓವರ್ ಕಾನ್ಫಿಡೆನ್ಸ್ ಇಂದ ಮಲ್ಕೊಂಡು ನಿದ್ದೆ ಮಾಡಿ ಏನ್ ಮಾಡ್ತದ್ರಿ ಅಂತಂದ್ರ ಆಮೆಗೆ ಗೆಲ್ಲಲಿಕ್ಕೆ ದಾರಿ ಮಾಡ್ಕೊಡ್ತತಿ. ಆಮೆ ಎಷ್ಟೇ ಸುಸ್ತಾದ್ರು, ಎಷ್ಟೇ ದೂರ ಆದ್ರೂ, ನನಗ ಆಗುದೇ ಇಲ್ಲ ಅಂತ ನಿಂತು ನೋಡೋರು ಎಲ್ಲಾರು ಅನ್ಕೊಂಡಿದ್ರು ಕೂಡ ಆಮೇಲಿರ್ತಕ್ಕಂತ ಒಂದು ಆತ್ಮವಿಶ್ವಾಸ ಐತಲ್ಲ, ಅದನ್ನ ಗೆಲುವಿನ ತುಟ್ಟ ತುದಿಗೆ ಒಯ್ದು ನಿಂದ್ರಸ್ತತಿ. ಸೊ ಆಮೆಯಿಂದ ನಾವು ಕಲಿಬೇಕಾಗಿದ್ದು ಬಹಳ ಐತಿ ನಮ್ ಜೀವನದೊಳಗ. ಯಾಕಂತಂದ್ರ ಪ್ರಾರಂಭಿಕ ಹಂತದಲ್ಲಿ ನಾವ್ ಯಾವುದೇ ಒಂದು ಹೊಸದಾಗಿ ಕೆಲಸವನ್ನ ಮಾಡ್ತೀವಿ ಅಂತಂದ್ರ ಫಸ್ಟ್ ಆಫ್ ಆಲ್ ನಮಗೇನು ಸಿಗಂಗಿಲ್ಲ ಅಂತಂದ್ರ ಪ್ರಶಂಸೆಗಳು ಸಿಗದೇ ಇರ್ಬೋದು, ಒಳ್ಳೆಯ ಒಂದು ಅಭಿಪ್ರಾಯಗಳು ನಮ್ಮ ಬಗ್ಗೆ ಬರದೇ ಇರ್ಬೋದು, ಅಥವಾ ನಾವು ಮಾಡುವಂತ ಕೆಲಸದಲ್ಲಿ ಕಂಟಿನ್ಯೂಸ್ ಆಗಿ ನಮಗ ಫೇಲ್ಯೂರ್ ಎದುರಾಗೋದಿರ್ಬೋದು. ಅಷ್ಟೇ ಅಲ್ಲ, ನಾವು ಹೋಗುವಂತ ದಾರಿಗೆ ಎಲ್ಲರೂ ಕೂಡ ಅಡ್ಡ ಆಗಿ ನಿಲ್ಲೋದಿರ್ಬೋದು. ಈ ಎಲ್ಲಾ ರೀತಿಯಾದ ಸಂದರ್ಭಗಳು ಏನಾಗ್ತದ್ರಿ ಅಂತಂದ್ರ ದಿನೇ ದಿನೇ ನಮ್ಮೆಲ್ಲರ ಜೀವನದಲ್ಲಿ ಬರ್ತಾನೆ ಇರ್ತತಿ. ನಾವೇನ್ ಮಾಡ್ಬಿಡ್ತೀವಿ, ಓ ನಮಗ ಆಗೋದಿಲ್ಲ, ಇವ್ರು ಹೇಳೋ ಪ್ರಕಾರ ನಮಗ ಆಗೋದೇ ಇಲ್ಲ, ಅಥವಾ ನಮ್ಮ ಹಣೆ ಬರಹ ಸರಿ ಇಲ್ಲ, ಅಥವಾ ವಿಧಿ ನಮ್ದು ಆ ಜೀವನದಲ್ಲಿ ಆಟ ಆಡಕತೈತಿ, ಅಥವಾ ನಾವು ಯಾವ್ದನ್ನು ಪಡ್ಕೊಂಡೇ ಬಂದಿಲ್ಲ, ಈ ರೀತಿಯಾದ ನಕಾರಾತ್ಮಕ ವಿಚಾರಗಳನ್ನ ನಮ್ಮ ತಲೆ ಒಳಗ ತುಂಬಿಕೊಂಡು ಯಾರ ನಮ್ ಬಗ್ಗೆ ಅವಹೇಳನಕಾರಿ ಮಾತ್ ಮಾತಾಡ್ತಾರಲ್ಲ, ಯಾರ್ ನಮ್ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರಲ್ಲ, ಅವರಿಗೆಲ್ಲ ನಾವೇನ್ ಮಾಡ್ತೀವಿ ಅಂತಂದ್ರ, ಹೌದು ನೀವು ಅನ್ಕೊಂಡಿದ್ದ ಸರಿ ಐತಿ ಅನ್ನುವಂತಹ ಒಂದು ಮೆಸೇಜನ್ನ ಅವರಿಗೆ ಪಾಸ್ ಮಾಡ್ತೀವಿ ವಿನಃ ಅವ್ರು ಅನ್ಕೊಂಡಿದ್ದು ಸುಳ್ಳಾಗೋ ರೀತಿ ಒಳಗ ಬದುಕು ಪ್ರಯತ್ನದೊಳಗ ನಾವು ಫೇಲ್ ಆಗಕತ್ತೀವಿ. ಸೊ ಆ ಫೇಲ್ಯೂರ್ ಇಂದ ಜೀವನದಲ್ಲಿ ಇನ್ನೇನೇನೋ ಸಾಧಿಸ್ಲೇ ಇರುವಂತ ಹಂತಕ್ಕ ಬಂದು ನಿಂತಾಗ ವಾಪಸ್ ಹಿಂದ್ ಹೊಳ್ಳಿ ನೋಡಿದಾಗ ಒಂದ್ಸಲ ಅನಿಸ್ತತ್ ನೋಡ್ರಿ, ಇಲ್ಲ ನಾ ಸ್ವಲ್ಪ ಪ್ರಯತ್ನ ಪಟ್ಟಿದ್ದೆ ಅಂತಂದಿದ್ರ ಏನಾದ್ರೂ ಆಗ್ತಿತ್ತೋ ಏನೋ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಆ ಟೈಮ್ ಒಳಗ ಏನಾಗ್ತದ್ರಿ ಅಂತಂದ್ರ ನಮ್ ತಲಿ ಒಳಗ ಬಂದ್ ಕೂಡ್ತತಿ. So last of the moment ಒಳಗ ಆ ಕಾನ್ಸೆಪ್ಟ್ ನಮ್ ತಲೆಯಾಗ ಬರಾಕ್ ನಾವ್ ಬಿಡಬಾರ್ದು ಅಂತಂದ್ರ ನಾವೇನ್ ಮಾಡ್ಬೇಕು, ಯಾವ ರೀತಿಯಾಗಿ ನಮ್ಮ ಗೆಲುವನ್ನ ಮುಟ್ಟೋದ್ರೊಳಗ ನಾವು ಶ್ರಮವನ್ನ ಹಾಕ್ಬೇಕು, ಯಾವ ರೀತಿಯಾಗಿ ನಮ್ಮ ಗೆಲುವನ್ನ ನಾವು ಎದುರು ನೋಡಬಹುದು ಅಂತಂದ್ರ ಆಮೆಯ ಗತಿ ಒಳಗ ನಾವು ನಿಧಾನವಾಗಿ ಆದ್ರೂ ಚಿಂತೆ ಇಲ್ಲ. ಯಾಕಂದ್ರ ಫಾಸ್ಟ್ ಆಗಿ ಯಾರ ಮ್ಯಾಲ ಹೋಗಿರ್ತಾರಲ್ಲ ಅವ್ರು ಫಾಸ್ಟ್ ಆಗಿ ಕೆಳಗಿಳಿದಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟು ಸಿಗ್ತಾವ್. ಅದು ಆಧ್ಯಾತ್ಮಿಕ ರಂಗದೊಳಗೂ ಸಿಗ್ತಾವು, ಸಾಮಾಜಿಕ ರಂಗದೊಳಗೂ ಸಿಗ್ತಾವು, ಒಂದು ಆರ್ಥಿಕ ಒಂದು ವಿಷಯದೊಳಗೂ ಸಿಗ್ತಾವು. ಸಾಕಷ್ಟು ವಿಷಯಗಳಲ್ಲಿ ಕೂಡ ಯಾರ ಬಹಳ ಫಾಸ್ಟ್ ಆಗಿ ಹೋಗಿರ್ತಾರಲ್ಲ ಅಷ್ಟೇ ಫಾಸ್ಟ್ ಆಗಿ ಕೆಳಗಿಳಿದಿರ್ತಕ್ಕಂಥ ಉದಾಹರಣೆಗಳು ನಮಗ್ ಸಿಕ್ಕೇ ಸಿಗ್ತಾವ್. ಅದಕ್ಕೆ ನಾವು ಏನ್ ಮಾಡೋಣ ಅಂತಂದ್ರ ನಮ್ಮ ಗತಿ ಫಾಸ್ಟ್ ಆಗದೆ ಇದ್ರು ಪರವಾಗಿಲ್ಲ, ಅದ ಸ್ಟಾಪ್ ಆಗದೆ ಇರೋ ರೀತಿ ಒಳಗ ನಾವು ಎಚ್ಚರ ವಹಿಸ್ಬೇಕಾಗೈತಿ. ಯಾವತ್ತು ನಾವು ಸ್ಟಾಪ್ ಮಾಡ್ತೀವಿ ಅಂತಂದ್ರ ಅವತ್ತು ನಮ್ಮ ಮೇಲಿರ್ತಕ್ಕಂಥ.
ನಮಗ ಆತ್ಮವಿಶ್ವಾಸ ಕುಂದು ಹೋಗೈತಿ ಅನ್ನೋದ್ರ ಅರ್ಥನೇ ವಿನಃ ಯಾರೋ ಮಾತಾಡೋದ್ರಿಂದ ನಮ್ಮ ವ್ಯಕ್ತಿತ್ವ ಬದಲಾಗುದಿಲ್ಲ. ನಾವ್ ಇದನ್ನ ಬಹಳ ತಲೆ ಒಳಗೆ ಇಟ್ಕೋಬೇಕಾಗ್ತದೆ. ನೋಡೋರು ಸಾವಿರ ಮಾತಾಡ್ತಾರೋ, 100 ಮಾತಾಡ್ತಾರೋ, ಲಕ್ಷ ಮಾತಾಡ್ತಾರೋ, ಆದ್ರೆ ನೋಡೋ ವ್ಯಕ್ತಿಗೆ ಗೊತ್ತಿರಲ್ಲ ನಮ್ಮ ಆತ್ಮವಿಶ್ವಾಸ ಏನು, ನಮ್ಮಲ್ಲಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಏನು ಅನ್ನೋದು ನೋಡೋ ವ್ಯಕ್ತಿಗೆ ಯಾವತ್ತೂ ಗೊತ್ತಾಗಂಗಿಲ್ಲ. ಅದಕ್ಕೆ ಅವ್ರ ಏನ್ ಮಾಡ್ತಿರ್ತಾರ, ಜಸ್ಟ್ ನೋಡಿ ನೋಡಿ ನಮ್ಮನ್ನ ಜಡ್ಜ್ ಮಾಡ್ತಿರ್ತಾರ. ಅವ್ರ ಜಡ್ಜ್ಮೆಂಟ್ ತಪ್ಪು, ಅವ್ರ ಜಡ್ಜ್ಮೆಂಟ್ ಸುಳ್ಳು ಅನ್ನೋದು ಪ್ರೂವ್ ಮಾಡೋದು ಯಾರ ಕೈಯಾಗೈತ್ರಿ ಅಂತಂದ್ರ ಅದು ನಮ್ಮ ಕೈಯಾಗೈತಿ ಮಾತ್ರ ವಿನಃ ಬೇರೆ ಯಾರ ಕೈಯಾಗೂ ಅದ್ ಮಾಡಕ್ ಸಾಧ್ಯ ಆಗುದಿಲ್ಲ. ಅದಕ್ಕೆ ನಾವ್ ಏನ್ ಮಾಡ್ಬೇಕ್ರಿ ಅಂತಂದ್ರ, ನಾವು ಹೋಗುವಂತಹ ದಾರಿ ಒಳಗ ಎಷ್ಟೇ ಅಡ್ಡಗಾಲುಗಳು ಬಂದ್ರು, ಎಷ್ಟೇ ನೆಗೆಟಿವ್ ಪಾಯಿಂಟ್ಸ್ಗಳು ಬಂದ್ರು ಕೂಡ ಅವನ್ನೆಲ್ಲ ಸೈಡ್ ಮಾಡ್ಕೊಂತ ಸೈಡ್ ಮಾಡ್ಕೊಂತ ಸೈಡ್ ಮಾಡ್ಕೊಂತ ಒಟ್ಟ ನಮ್ ಜರ್ನಿ ಏನಾಗ್ಬಾರ್ದು, ಎಲ್ಲೂ ಸ್ಟಾಪ್ ಆಗ್ಬಾರ್ದು. ಸ್ಲೋ ಆದ್ರೂ ಪರವಾಗಿಲ್ಲ, ಎಲ್ಲೂ ಸ್ಟಾಪ್ ಆಗ್ಬಾರ್ದು. ಅವಾಗ ಏನಾಗ್ತದ ಅಂತಂದ್ರ, ಆಮೆ ಯಾವ ರೀತಿ ಎಲ್ಲರನ್ನೂ ಆಶ್ಚರ್ಯಚಕಿತಗೊಳಿಸೋ ರೀತಿ ಒಳಗ ಗೆಲುವನ್ನ ಸಾಧಿಸ್ತಲ್ಲ, ನಾವು ನಮ್ಮ ಜೀವನದಲ್ಲಿ ಗೆಲುವನ್ನ ಸಾಧಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತತಿ. ಸೊ ಇದೆಲ್ಲ ನಮಗ್ ಆಗ್ಬೇಕು ಅಂತಂದ್ರ ಇದಕ್ಕೊಂದು ಬೆನಿಫಿಟ್ ಅನ್ನೋದು ಬೇಕಾಗ್ತತಿ. ಯಾವ್ದ್ರ ಬೆನಿಫಿಟ್ ಅಂತಂದ್ರ ಬೇರೆ ಯಾವ್ದು ಅಲ್ಲ, ಅದನ್ನ ಆಧ್ಯಾತ್ಮ ಅಂತ ನಾವು ಬಹಳ ಸುಂದರವಾಗಿ ಹೇಳ್ಬೋದು. ಯಾಕಂತಂದ್ರ ಆಧ್ಯಾತ್ಮದಲ್ಲಿ ಕೇವಲ ಪಾಸಿಟಿವಿಟಿ ಮಾತ್ರ ಸಿಗ್ತತಿ, ಕೇವಲ ಒಳ್ಳೇದ್ ಮಾತ್ರ ಸಿಗ್ತತಿ. ಯಾವುದೇ ಕಾರಣಕ್ಕೂ ಆಧ್ಯಾತ್ಮದೊಳಗ ಕೆಟ್ಟದ್ದಾಗ್ಲಿ, ನೆಗೆಟಿವಿಟಿ ಆಗ್ಲಿ, ಇನ್ನೊಬ್ಬರ ಬಗ್ಗೆ ಹೀಗಳಿಯೋದಾಗ್ಲಿ, ಈ ಎಲ್ಲಾ ಅಂಶಗಳಿಂದ ದೂರ ದೂರ ಉಳಿದಿರ್ತಕ್ಕಂಥ ಒಂದೇ ಒಂದು ರಂಗ ಯಾವ್ದಾದ್ರು ಇದ್ರ ಅದು ಆಧ್ಯಾತ್ಮ ರಂಗ ಮಾತ್ರ. ನಾವೇನ್ ಮಾಡ್ಬೇಕು, ಅದನ್ನ ಸರಿಯಾಗಿ ಬಳಸ್ಕೊಂಡು ಆ ಆಧ್ಯಾತ್ಮದಲ್ಲಿ ಶರಣರ ಬದುಕು ಬರಹಗಳನ್ನ ಓದ್ತಾ, ಜೊತೆಗೆ ವಚನ ಸಾಹಿತ್ಯವನ್ನ ಓದ್ತಾ ನಾವೇನ್ ಮಾಡ್ಬೇಕಾಗ್ತದೆ ಅಂತಂದ್ರ, ನಮ್ಮ ಗೆಲುವಿನ ಕಡೆ ನಾವ್ ಹೆಜ್ಜೆ ಹಾಕಿದಾಗ ಅದು ನಮಗ್ ಬೆನಿಫಿಟ್ ರೀತಿ ಒಳಗ ಕೆಲ್ಸ ಕೊಡ್ತತಿ. ಅಷ್ಟೇ ಅಲ್ಲ, ಯಾವುದೇ ಕಾರಣಕ್ಕೂ ಯಾವುದೇ ಸಮಯದಲ್ಲೂ ಕುಂದದೆ ಇರೋ ರೀತಿ ಅದೇನ್ ಮಾಡ್ತದ ಅಂತಂದ್ರ ನಮ್ಮ ಜೊತೆಗೇ ಇದ್ದು ನಮ್ಮನ್ನ ಜೋಪಾನ ಮಾಡ್ತತಿ. ಅದಕ್ಕೆ ನಾವೇನ್ ಮಾಡೋಣ, ನಾವಾತು ಮುಂದೆ ನಮ್ಮ ಪೀಳಿಗೆಗಾತು ನಾವು ಕೊಡ್ಬೇಕಾಗಿರ್ತಕ್ಕಂಥ ಬಹಳ ಒಳ್ಳೆ ಆಸ್ತಿ ಯಾವ್ದಾದ್ರು ಇದ್ರ ಅದು ಏನು ವಚನ ಸಾಹಿತ್ಯ ಅಂತ ನಾವ್ ಹೇಳ್ಬೋದು. ಆ ವಚನ ಸಾಹಿತ್ಯದಲ್ಲಿ ಯಾವ ರೀತಿ ನಾವು ಸೋಲ್ದೆ ಗೆಲ್ಲಬಹುದು, ಯಾವ ರೀತಿ ನಾವು ನಿಲ್ಲದೆ ಓಡಬಹುದು, ನಿಲ್ಲದೆ ನಡಿಬಹುದು ಅನ್ನುವಂತಹ ಎಲ್ಲಾ ಸಂಗತಿಗಳನ್ನು ಬಸವಾದಿ ಶರಣರು ಹುದುಗಿಸಿಟ್ಟು ಹೋಗ್ಯಾರ. ಆದ್ರೆ ಅದನ್ನ ತೆಗೆದು ಓದಕ ನಮಗ ಸಮಯ ಇಲ್ಲ ಆಗೇತಿ. ಅದನ್ನ ತೆಗೆದು ಓದೋ ಕಡೆ ನಾವು ಸಮಯ ಮಾಡ್ಕೊಂಡ್ವಿ ಅಂತಂದ್ರ ಯಾರೂ ಊಹೆ ಮಾಡದೆ ಇರುವಷ್ಟು ಗೆಲುವನ್ನ ನಾವು ನಮ್ಮ ಜೀವನದಲ್ಲಿ ಸಾಧಿಸಬಹುದು ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.